ಬಸವ ಸಮಿತಿಯ ಸ್ಥಾಪಕರ ದಿನಾಚರಣೆ, ಬಿ.ಡಿ. ಜತ್ತಿಯವರ 112ನೇ ಜನ್ಮದಿನೋತ್ಸವ ಹಾಗೂ ವಜ್ರ ಮಹೋತ್ಸವ ಕಾರ್ಯಕ್ರಮವನ್ನು ವಿಧಾನಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಬೆಂಗಳೂರಿನಲ್ಲಿಂದು ಉದ್ಘಾಟಿಸಿದರು. ಇದೇ ವೇಳೆ ಅಕ್ಕ ಮಹಾದೇವಿ ಹಾಗೂ ಬಿ.ಡಿ. ಜತ್ತಿಯವರ ಪುತ್ಥಳಿ ಹಾಗೂ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ವಿಧಾನಸಭಾಧ್ಯಕ್ಷ ಯು.ಟಿ. ಖಾದರ್, ಬಸವ ಸಮಿತಿ ಅಧ್ಯಕ್ಷ ಅರವಿಂದ ಜತ್ತಿ, ಬೇಲಿಮಠದ ಶಿವರುದ್ರ ಸ್ವಾಮೀಜಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಜಗತ್ತಿನ ಪ್ರಥಮ ಸಂಸತ್ ಎಂದು ಹೆಸರು ಪಡೆದಿರುವ ಅನುಭವ ಮಂಟಪದ ಭಾವಚಿತ್ರವನ್ನು ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಬಸವ ಸಮಿತಿಗೆ ಹಸ್ತಾಂತರಿಸಿದರು.
ಕನ್ನಡಮಯ
ಬಳಿಕ ಬಸವರಾಜ ಹೊರಟ್ಟಿ, ಕರ್ನಾಟಕ ಕನ್ನಡಮಯವಾಗಿದ್ದು, ಬಸವಣ್ಣನವರು ಜನಿಸಿದ ನಾಡಿನ ಮೂಲಕ ಜಗತ್ತಿಗೆ ಕೊಡುಗೆ ನೀಡಿದ ಖ್ಯಾತಿ ನಮ್ಮದು. ಬಸವಣ್ಣನವರು ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತರಾಗಿಲ್ಲ, ಅವರು ಎಲ್ಲರಿಗೂ ಸಲ್ಲುವವರು. ಅನುಭವ ಮಂಟಪದ ಮೂಲಕ ಸಮಾನತೆ ಸಾರಿದರು. ಬಸವ ತತ್ವವನ್ನು ಎಲ್ಲೆಡೆ ಪಸರಿಸುವ ಕೆಲಸ ಮತ್ತಷ್ಟು ಆಗಬೇಕಿದೆ ಎಂದು ಹೇಳಿದರು.
ಮಂಟಪವನ್ನು ಪ್ರಾರಂಭ ಮಾಡುವಾಗ ಅಲ್ಲಮಪ್ರಭು ಅವರು ಅಲ್ಲಮಪ್ರಭು ಅವರಿಗೆ ಹೇಳಿದ್ರಂತ, ಸಮಾನತೆಯ ಪ್ರತೀಕಾರವಾಗಿದಾಗಬೇಕು, ಹೆಣ್ಣು ಮಕ್ಕಳು ಗಂಡು ಮಕ್ಕಳನ್ನು ಭೇದ ಭಾವ ಇರಬಾರ್ದು, ಸಮಾನತೆಯ ಒಂದು ಕುರುವಾಗಬೇಕು ಅನ್ನುವಂಥ ದೃಷ್ಟಿಯಿಂದ ಅನುಭವ ಮಂಟಪವನ್ನು ಪ್ರಾರಂಭಿಸಿದರು.
ಅಲ್ಲಮನ ವಜ್ರಗಳು ಕೃತಿಯನ್ನು ಇದೇ ವೇಳೆ ವಿಧಾನಸಭಾಧ್ಯಕ್ಷ ಯು.ಟಿ. ಖಾದರ್ ಬಿಡುಗಡೆ ಮಾಡಿದರು. ಬಳಿಕ ಯು.ಟಿ. ಖಾದರ್, ಬಸವಣ್ಣನವರು ಮಾನವೀಯತೆಯ ದ್ಯೋತಕವಾಗಿದ್ದಾರೆ. ತಮ್ಮ ವಚನಗಳ ಮೂಲಕ ಅದನ್ನು ಪಸರಿಸಿದ್ದಾರೆ. ಬಸವಣ್ಣನವರ ವಚನಗಳು ಮಾನವೀಯತೆಯ ಅತಿ ದೊಡ್ಡ ಭಂಡಾರವಾಗಿವೆ. ಸರ್ವರಿಗೂ ನ್ಯಾಯ, ಸಮಾನತೆ ಸಿಗಬೇಕು ಎನ್ನುವ ಆಶಯ ಅವರದ್ದಾಗಿತ್ತು ಎಂದು ಹೇಳಿದರು.
ಸಂದರ್ಭದಲ್ಲಿ ಎಲ್ಲ ವಿಚಾರದಲ್ಲಿ ಒಂದೇ ಅಂಶ ಏನು ಪ್ರಮುಖವಾದ ಫೌಂಡೇಶನ್ ಅಂತ ಹೇಳಿದ್ರೆ, ಮಾನವೀಯತೆಗೆ ವಿಶೇಷವಾದ ಆ ಒಂದು ಶಕ್ತಿ ಕೊಟ್ಟಂತ ಮತ್ತು ಮಾನವೀಯತೆಯನ್ನು ಸರ್ವರಿಗೂ ಮತ್ತು ಎಲ್ಲ ಕಡೆ ಪರಿಸರಿಸುವಂಥ ದೊಡ್ಡ ಮಟ್ಟದ ವಚನಗಳಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು.
ಇದೇ ವೇಳೆ ಹಲವು ಸಾಧಕರನ್ನು ಸನ್ಮಾನಿಸಲಾಯಿತು.
20 ಕನ್ನಡದ ಲೇಖಕರು ಹಾಗೂ ಶಿಕ್ಷಕರ ಕುಟುಂಬದಲ್ಲಿ ವಾರ್ಷಿಕ ಶರಣ ಮೇಳಕ್ಕೆ ಪ್ರತಿ ವರ್ಷ ಲಕ್ಷ
ಇದೆ. ವಚನ ಸಾಹಿತ್ಯ.
ಪುಟಾಣಿಗೆ ಪುರಾಣದ ಕಥೆಗಳು ಪ್ರಮುಖವಾದವು.